ಏಕಾದಶಿ ವ್ರತ ಅಂತ ಹೇಳಿದ್ರೇ ನಾವು ಮಾಡಿರೋ ಪಾಪಕರ್ಮಗಳನ್ನ ಕಳ್ಕೊಳ್ಳೋದಕ್ಕೆ ಹಾಗೆ ನಮ್ಮ ಆತ್ಮಶುದ್ಧಿ ಮಾಡ್ಕೊಳ್ಳೋದಕ್ಕೆ ಸೂಕ್ತವಾದ ವ್ರತ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ನಾಳೆ ಆಷಾಢ ಶುದ್ಧ ಪ್ರಥಮ ಏಕಾದಶಿ, ಇದಂತೂ ಇದಕ್ಕೋಸ್ಕರ ಬಹಳ ವಿಶೇಷವಾಗಿರುವಂತಹ ಏಕಾದಶಿ. ಇದನ್ನು ಪ್ರತಿಯೊಬ್ಬರು ಕೂಡ ತಪ್ಪದೇ ಮಾಡಿದ್ರೆ ಎಲ್ರಿಗೂ ಬಹಳ ಒಂದು ಅನುಕೂಲ ಆಗುತ್ತೆ. ಆದರೆ ಇದನ್ನು ಎಲ್ಲರೂ ಕೂಡ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂದರೆ ಕೆಲವರು ವರ್ಕಿಂಗ್ ಇರ್ತೀರಾ, ಕೆಲವರು ಬ್ಯುಸಿ ಇರ್ತೀರಾ, ಕೆಲವ್ರಿಗೆ ಹುಷಾರಿರೋದಿಲ್ಲ, ಹೀಗೆ ನೂರ ಎಂಟು ಕಾರಣಗಳಿರುತ್ತೆ. ಆದರೂ ಕೂಡ ಇದನ್ನು ನೀವು ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಇದನ್ನು ಹೇಗೆ ಸಿಂಪಲ್ಲಾಗಿ ಚಿಕ್ಕದಾಗಿ ಚೊಕ್ಕದಾಗಿ ಮಾಡ್ಬೋದು, ಎಲ್ಲರೂ ಕೂಡ ಭಗವಾನ್ ವಿಷ್ಣು ಕೃಪೆಗೆ ಹೇಗೆ ಪಾತ್ರರಾಗ್ಬೋದು ಅನ್ನೋದನ್ನು ನಾನು ನನಗೆ ಗೊತ್ತಿರೋ ಮಟ್ಟಕ್ಕೆ ನಾನು ತಿಳಿಸ್ತಾ ಹೋಗ್ತೀನಿ. ಹಾಗೆ ಅವತ್ತಿನ ದಿನ ನಾವು ವಿಷ್ಣು ಸಹಸ್ರನಾಮ ತಪ್ಪದೇ ಓದಿದ್ರೆ ತುಂಬ ಒಳ್ಳೆಯದು. ಅದನ್ನು ಕೂಡ ಓದೋಕ್ಕೆ ಪುರ್ಸೊತ್ತು ಇರಲ್ಲ ಅಂಥವ್ರಿಗೂ ಕೂಡ ನಾನೊಂದು ಸಿಂಪಲ್ ಈಸಿಯಾಗಿರೋ ಮಂತ್ರನ ಹೇಳ್ತೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಅಂದರೆ ಪ್ರಥಮ ಏಕಾದಶಿ ದಿನ ಬೆಳಗ್ಗೆ ಆದಷ್ಟು ಬೇಗ ಏಳಿ, ಎದ್ದು ನಿಮ್ಮ ನಿತ್ಯ ಕರ್ಮಗಳೆಲ್ಲ ಮುಗಿಸ್ಕೊಂಡು ಹಾಗೆ ಮನೆಯಲ್ಲಿ ನಿಮ್ಮ ಜವಾಬ್ದಾರಿಗಳೆಲ್ಲ ಏನಿರುತ್ತೆ, ಮಕ್ಕಳನ್ನ ಹೊರಗಡೆ ಕಳಿಸೋದು ಅಥವಾ ಈ ಥರ ಏನೇನು ಕೆಲಸಗಳಿರುತ್ತೆ ಅದನ್ನೆಲ್ಲ ಮುಗಿಸ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಳಿ. ಆದಷ್ಟು ಬೇಗ ಮಾಡಿ ಶುದ್ಧವಾದ ಬಟ್ಟೆನೇ ಧರಿಸ್ಬೇಕು. ಅಂದರೆ ನೀವು ಚೂಡಿದಾರ್ ಹಾಕ್ಕೊಂಡ್ರೂ ಪರವಾಗಿಲ್ಲ, ಆದರೆ ತೊಳೆದಿರೋ ಬಟ್ಟೆನೇ ದಯವಿಟ್ಟು ಧರಿಸಿ. ಅದಾದ ನಂತರ ನೀವು ಮನೆ ದೇವರಿಗೆ ಏನು ದಿನನಿತ್ಯ ಪೂಜೆ ಮಾಡ್ತೀರಾ ಅದನ್ನು ಮಾಡಬೇಕು. ಮೊದಲನೇದಾಗಿ ನೀವು ಏನೇ ವ್ರತಕಥೆಗಳನ್ನ ಮಾಡೋದಾದರೂ ಕೂಡ ಮೊದಲಿಗೆ ನಮ್ಮ ಮನೆ ದೇವರಿಗೆ ಪೂಜೆ ಮಾಡಿ ದೀಪ ಹಚ್ಚಿ ಸಣ್ಣದಾಗಾದರೂ ಪೂಜೆ ಮಾಡಿ ಆ ನಂತರ ನೀವು ವ್ರತಗಳನ್ನ ಶುರು ಮಾಡಬೇಕಾಗತ್ತೆ. ಆಮೇಲೆ ಇಲ್ಲಿ ಮುಖ್ಯವಾಗಿ ಇನ್ನೊಂದೇನೆಂದರೆ ಏಕಾದಶಿ ದಿನ ಉಪವಾಸ ಮಾಡೋದೇ ಮುಖ್ಯವಾದ ವ್ರತದ ನಿಯಮ. ಉಪವಾಸ ಅಂದರೆ ಯಾವ ರೀತಿ, ನೀವು ಹಣ್ಣು, ಹಾಲು ಅಥವಾ ಹಣ್ಣಿನ ಜ್ಯೂಸು ಈ ರೀತಿನ ತಗೋಬೋದು, ಏನೂ ತೊಂದರೆ ಇಲ್ಲ. ಆದರೆ ಈ ಹೊರಗಡೆ ಕೆಲ್ಸಕ್ಕೆ ಹೋಗೋರು ಇರ್ತೀರ, ಓಡಾಡೋರು ಇರ್ತೀರ, ಅಥವಾ ಆರೋಗ್ಯ ಸರಿ ಇಲ್ಲದೇ ಇರೋರು ಇರ್ತೀರ, ವಯಸ್ಸಾದವ್ರು ಇರ್ತೀರ, ಅವರೆಲ್ಲ ಏನು ಮಾಡಬೇಕು, ಅವರಿಗೆ ನಿಶಕ್ತಿ ಇರುತ್ತೆ, ಈ ಬರೀ ಹಣ್ಣು ಹಾಲು ತೊಗೊಂಡು ಅವರು ಇಡೀ ದಿನ ಕಳೆಯೋದಕ್ಕಾಗೋದಿಲ್ಲ. ಅಂಥವ್ರು ಏನು ಮಾಡ್ಬೋದಂದರೆ ಅಕ್ಕಿ ಯೂಸ್ ಮಾಡದೆ ನಾವೇನು ಐಟಮ್ ಮಾಡ್ತೀವಲ್ವ ಅದು ಅಂಥದನ್ನು ಮಾಡಿಕೊಂಡು ತಿನ್ಬೋದು. ಇನ್ನು ಕೈಲಿ ಆಗಲ್ಲ ಅಂತ ಹೇಳೋರು ಅಂದರೆ ಚಪಾತಿ ಇರ್ಬೋದು ಅಥವಾ ಉಪ್ಪಿಟ್ಟಿರ್ಬೋದು, ಈ ರೀತಿ ಪದಾರ್ಥಗಳನ್ನ ಸೇವನೆ ಮಾಡೋದಕ್ಕೆ ತೊಂದರೆ ಇಲ್ಲ. ಆದರೆ ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಯಾವುದೇ ಕಾರಣಕ್ಕೂ ಹಾಕಿರಬಾರ್ದು. ಅದೊಂದು ಮಾತ್ರ ಮೈಂಡಲ್ಲಿ ಇಟ್ಕೊಳ್ಳಿ, ಇದನ್ನು ಮಿಸ್ ಮಾಡಬೇಡಿ. ಅದಾದ ನಂತರ ಇನ್ನೊಂದೇನೆಂದರೆ ಹೊರಗಡೆ ಪದಾರ್ಥಗಳನ್ನ ತಿನ್ನಬೇಡಿ ಅವತ್ತು. ಹೊರಗಡೆ ಪದಾರ್ಥಗಳಂತಂದರೆ ಹೋಟ್ಲಿಂದ ತರಿಸ್ಕೊಂಡು ತಿನ್ನೋದು ಅಥವಾ ಈ ಜಂಕು ಏನು ಸಿಕ್ಕತ್ತೆ ರೆಡಿಮೇಡ್ ಫುಡ್ಡು ಅದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಿ, ಆದಷ್ಟೆಲ್ಲ ಫುಲ್ ಅವಾಯ್ಡ್ ಮಾಡಿ. ಒಂದು ದಿವಸಕ್ಕೆ ನೀವು ಮಾಡಿದ್ರೆ ತುಂಬಾ ಒಳ್ಳೆಯದು.
ಈಗ ದೇವ್ರ ಮುಂದೆ ಕೂತ್ಕೊಂಡು ವಿಷ್ಣು ಸ್ಮರಣೆ ಮಾಡ್ತಾ ನಮ್ಮ ನಮ್ಮ ಯಾವುದೇ ಜನ್ಮದಲ್ಲಿ ಮಾಡಿರೋ ಪಾಪಕರ್ಮಗಳೆಲ್ಲ ಕಳಿಯಪ್ಪ ತಂದೆ ಅಂತ ಹೇಳಿ ಸ್ಮರಿಸುತ್ತಾ ನಾವು ವಿಷ್ಣು ಸಹಸ್ರನಾಮ ಬುಕ್ಕನ್ನು ತೆಗಿಬೇಕು. ಸಾಮಾನ್ಯವಾಗಿ ಎಲ್ಲರ ಮನೇಲೂ ವಿಷ್ಣು ಸಹಸ್ರನಾಮ ಬುಕ್ ಇಟ್ಕೊಂಡಿರ್ತೀರ, ಅಥವಾ ಅದನ್ನು ಬರೆದಿಟ್ಕೊಂಡಿರ್ತೀರೋ, ಅಥವಾ ಮೊಬೈಲಲ್ಲಿ ನೋಡಿ ಡೈರೆಕ್ಟಾಗಿ ಹಾಗೆ ಓದ್ತಿರೋ ನೋಡಿ. ಹಾಗೆ ನಾನು ಹಿಂದಿನ ವೀಡಿಯೋದಲ್ಲೂ ಕೂಡ ಹೇಳಿದ್ದೆ, ಯಾವುದೇ ನೀವು ವ್ರತ ಪೂಜೆ ಮಾಡಬೇಕಾದ್ರೂ ಮೊದಲಿಗೆ ಗಣಪತಿ ಸ್ತೋತ್ರನ ಸ್ಮರಣೆ ಮಾಡ್ಕೋಬೇಕು. ಅದಾದ ನಂತರ ನಿಮ್ಮ ಕುಲದೇವರು ಅಥವಾ ನಿಮ್ಮ ಮನೆ ದೇವರು ಅಂತ ಏನು ಹೇಳ್ತೀರಾ ಅದನ್ನು ಓದ್ಕೋಬೇಕು, ಅದನ್ನು ನೆನ್ಕೋಬೇಕು. ಹಾಗೆ ವಿಷ್ಣು ದೇವರಿಗೆ ನೀವು ಸ್ಮರಿಸ್ಕೊಂಡು ಎಲ್ಲ ಪಾಪಕರ್ಮಗಳನ್ನು ಕಳಿಯಪ್ಪ ತಂದೆ ಅಂತ ಹೇಳ್ಕೊಳ್ತಾ ವಿಷ್ಣು ಸಹಸ್ರನಾಮ ಪೂರ್ತಿಯಾಗಿ ಓದಬೇಕು. ಸೊ ಅದರಲ್ಲಿ ಸ್ಟಾರ್ಟಿಂಗಲ್ಲಿ ಧ್ಯಾನಂ ಅಂತ ಎಲ್ಲ ಬರುತ್ತೆ, ಅದು ಎಲ್ಲ ಪೂರ್ತಿಯಾಗಿ ವಿಷ್ಣು ಸಹಸ್ರನಾಮ ನೀವು ಓದ್ಕೋಬೇಕು. ಕೆಲವ್ರಿಗೆ ಅಷ್ಟು ಓದೋದಕ್ಕೆ ಟೈಮ್ ಇರೋದಿಲ್ಲ, ನಾನು ಆಗಲೇ ಹೇಳ್ದಂಗೆ. ಸೊ ಅಂಥವರು ಕೂಡ ಏನು ಮಾಡ್ಬೋದಂದರೆ, ವಿಷ್ಣು ಅಷ್ಟೋತ್ತರ ಬರುತ್ತೆ, ಶತನಾಮಾವಳಿ ಅಂತ ಬರುತ್ತೆ. ಅದೇ ಬುಕ್ಕಲ್ಲಿ ನೀವು ಒಂದು ಬುಕ್ ತೊಗೊಂಡ್ರೆ ಆ ಬುಕ್ಕಲ್ಲೇ ಅವೆರಡೂ ಕೂಡ ಇರುತ್ತೆ. ಹಾಗೆ ತ್ರಿಶತಿ ನಾಮಾವಳಿ ಅಂತಿರುತ್ತೆ. ನಿಮ್ಗೆ ಯಾವುದು ಸುಲಭ ಅನಿಸುತ್ತೆ ಅದನ್ನು ನೀವು ಪಠನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿ ಶತನಾಮಾವಳಿ, ಅಷ್ಟೋತ್ತರಗಳು ಹೀಗೆಲ್ಲ ಇರುತ್ತೆ. ಅಂದರೆ ವಿಷ್ಣು ಭಗವಾನ್ ಅದಕ್ಕೆ ನಾವು ಮಾಡಬೇಕು. ಮೇಯ್ನಾಗಿ ನಾವು ವಿಷ್ಣುನೇ ನೆನಿಬೇಕು ಅವತ್ತು. ಸೊ ಅದನ್ನು ಕೂಡ ನೀವು ಅದನ್ನು ಪಠನೆ ಮಾಡ್ಬೋದು. ಬೆಳಗ್ಗೆ ಮಾಡಿ ಆದರೆ ಸಾಕು ಅಂತಲ್ಲ, ನೀವು ಸಂಜೆ ಕೂಡ ಮಾಡಬೇಕಾಗತ್ತೆ ಅವತ್ತು, ತುಂಬಾ ಒಳ್ಳೆಯದು. ನೀವು ಬೆಳಗ್ಗೆ ಆಗಿಲ್ಲ ಅಂದರೆ ಅಂದರೆ ಬೆಳಗ್ಗೆ ಮುಖ್ಯ ಪೂಜೆನೆಲ್ಲ ಮುಗಿಸ್ಕೊಂಡು ಮುಗಿಸಿರಿ ಪೂಜೆನ, ಮತ್ತು ಸಂಜೆ ಕೂಡ ಇದನ್ನು ನೀವು ಮಾಡಿದ್ರೆ ತುಂಬ ಒಳ್ಳೆಯದು. ಅದೂ ಕೂಡ ಮಾಡೋದಕ್ಕೆ ನಮಗೆ ಪುರ್ಸೊತ್ತಿಲ್ಲ, ನಾವು ಕೆಲಸಕ್ಕೆ ಹೋಗೋರು, ಮನೆಗೆ ಬರೋದೇ ರಾತ್ರಿ ಆಗುತ್ತೆ ಅಂತ ಹೇಳೋರು ಏನು ಮಾಡಬೇಕಪ್ಪ ಅಂದರೆ, ಈಗ ನೋಡಿ ನಾನಿಲ್ಲಿ ಏನು ಶ್ಲೋಕ ತೋರಿಸ್ತಾ ಇದ್ದೀನಿ, ಇದನ್ನು ಪಠನೆ ಮಾಡ್ತಾ ಇರಿ, ಇಡೀ ದಿನ ಪಠನೆ ಮಾಡ್ತಾ ಇರಿ, ಆವಾಗ ಆವಾಗ ನೆನೆಸ್ಕೊಳ್ತಾ ಇರಿ ಅದನ್ನು. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಈ ಒಂದು ಶ್ಲೋಕನ ನಿಮಗೆ ಎಷ್ಟು ಬಾರಿ ಆಗುತ್ತೆ ಅಷ್ಟು ಬಾರಿ ಪಠನೆ ಮಾಡ್ತಾ ಇರಿ. ನೀವು ಆಫೀಸಲ್ಲಿದ್ದರೂ ಸರಿ, ನೀವು ಮನೇಲಿದ್ದರೂ ಸರಿ, ಅಥವಾ ಹೊರಗಡೆ ಇದ್ದರೂ ಸರಿ, ಇದನ್ನು ನೀವು ಪಠನೆ ಮಾಡ್ತಾ ಇರಿ, ನಿಮ್ಮ ಮನಸ್ಸಲ್ಲೇ ಪಠನೆ ಮಾಡ್ಕೊಳ್ತಾ ಇರಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಅಂದರೆ ನಮ್ಮ ಕೈಲಾದಷ್ಟು ಮಟ್ಟಿಗಾದರೂ ನಾವು ನಮ್ಮ ಸಂಸ್ಕಾರನ ನಾವು ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋ ಹೆಮ್ಮೆ ಕೂಡ ನಮಗಿರುತ್ತೆ, ಮನಸ್ಸಿಗೂ ಕೂಡ ಒಂದು ಪಾಸಿಟಿವ್ ಎನರ್ಜಿ. ಹಾಗೆ ಇದು ಮಾಡೋದ್ರಿಂದ ನಮ್ಮದು, ನಾನು ಆಗಲೇ ಹೇಳ್ದಂಗೆ, ನಮ್ಮ ಎಷ್ಟೋ ಜನ್ಮದ ಪಾಪ ಕರ್ಮಗಳು ಕಳೀತಾ ಬರುತ್ತೆ. ಹಾಗೆ ನಮ್ಮ ಆರೋಗ್ಯ ಕೂಡ ತುಂಬ ಇಂಪ್ರೂವ್ ಆಗುತ್ತೆ. ಸೊ ಇದು ಕೆಲಸಕ್ಕೆ ಹೋಗಿ ಬರೋರು ಮಾಡುವಂಥ ಒಂದು ಪುಟ್ಟದಾದ ಚಿಕ್ಕದಾದ ಏಕಾದಶಿ ವ್ರತ, ಓಕೆನಾ? ಮನೇಲಿರೋರು ನಾನು ಆಗಲೇ ಹೇಳ್ದಂಗೆ ವಿಷ್ಣು ಸಹಸ್ರನಾಮ ಎಲ್ಲ ಓದ್ಬೋದು. ಇನ್ನು ಬೆಳಗಿಂದ ಸಂಜೆವರೆಗೂ ಆಯಿತು. ಸಂಜೆ ಮೇಲೆ ಏನಾದರೂ ಸೇವನೆ ಮಾಡ್ಬೋದಾ ಅಥವಾ ಊಟ ಮಾಡ್ಬೋದಾ ಅಂತ ಕೇಳೋದಾದರೆ, ಖಂಡಿತ ಬೇಡ. ವ್ರತ ಅವತ್ತೇ ಮುಗಿಯೋದಿಲ್ಲ. ನೀವೇನಿದ್ರೂ ಮರುದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿನೇ ಆಮೇಲೆ ನೀವು ಆರು ಐದು ನಂತರ ಆರು ಗಂಟೆ ಐದು ನಿಮಿಷದ ನಂತರನೇ ಏನಾದರೂ ಸೇವನೆ ಮಾಡಬೇಕಾಗತ್ತೆ. ನಾನು ಹೇಳ್ತಿರೋದು ವ್ರತನ ಪೂರ್ತಿಯಾಗಿ ಮಾಡೋವಂಥವ್ರು. ಇಲ್ಲ ಅನ್ನೋರು ರಾತ್ರಿ ನಾನು ಸಾಮಾನ್ಯವಾಗಿ ನಾನು ಹೇಳ್ದಂಗೆ ಹಣ್ಣು, ಹಾಲು ಆ ರೀತಿ, ಅಥವಾ ಏನು ತಡಿಯೋಕ್ಕಾಗೋದೇ ಇಲ್ಲ ಅನ್ನೋರು ಚಪಾತಿ ಅಥವಾ ಉಪ್ಪಿಟ್ಟು ಅಥವಾ ಅವಲಕ್ಕಿ ಇದು ಯಾವ್ದಾದ್ರು ಸ್ವಲ್ಪ ಪ್ರಮಾಣದಲ್ಲಿ ತಗೊಳ್ಳಿ. ಅದು ಇಲ್ಲ ಅಂತಂದರೆ, ಅದು ಬೇಡ ಅಂತಂದರೆ ಒಣ ಹಣ್ಣುಗಳು ಏನು ಬರುತ್ತೆ ಅಂದರೆ ಡ್ರೈ ಫ್ರೂಟ್ಸ್ ಅಂತೀವಲ್ಲ, ಅದನ್ನು ತಿಂದು ಹಾಲು ಕುಡಿಬೋದು ಅಥವಾ ಜ್ಯೂಸ್ ಕುಡಿಬೋದು, ಏನೂ ತೊಂದರೆ ಇಲ್ಲ. ನಮಗಾಗತ್ತೆ, ಸಾಕಾಗತ್ತಪ್ಪ ಅಷ್ಟೇ ಅನ್ನೋದಾದರೆ ಅದನ್ನು ಕೂಡ ಮಾಡ್ಬೋದು. ಅದಾದ ನಂತರ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ನಾನು ಹೇಳ್ದಂಗೆ ಆರು ಗಂಟೆ ಐದು ನಿಮಿಷದ ನಂತರ ನೀವೇನು ಬೇಕೋ ಮಾಮೂಲಿ ಥರ ನೀವು ತಿನ್ಬೋದು. ಇಷ್ಟು ಇದು ಚಿಕ್ಕದಾದ ಚೊಕ್ಕದಾದ ಒಂದು ಏಕಾದಶಿ ವ್ರತ. ಆದಷ್ಟು ಇದನ್ನು ಎಲ್ಲರೂ ಸಾಧ್ಯವಾದಷ್ಟು ಇದನ್ನು ಆಚರಣೆ ಮಾಡೋಣ, ಆಯಿತಾ? ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರನ ಉಳಿಸ್ಕೊಳ್ಳೋಣ. ಏನಂತೀರಾ? ನಿಮಗೇನು ಅನ್ನಿಸ್ತು ಅಂತ ನನಗೆ ತಿಳಿಸಿ.